ಕಳೆದ ಒಂದು ವರ್ಷದಲ್ಲಿ 1300 ಕೋಟಿ, 1300 ಕೋಟಿಗೂ ಹೆಚ್ಚು ಡ್ರಗ್ ಬಸ್ಟ್ಗಳು ನಮ್ಮ ರಾಜ್ಯದಲ್ಲಿ ಆಗಿರುವಂತದ್ದು. If I not wrong 1300 ಕೋಟಿ ಅನ್ಸುತ್ತೆ. ಎಕ್ಸಾಕ್ಟ್ ಮಾಹಿತಿಯನ್ನ ನಾನು ಶೇರ್ ಮಾಡ್ತೀನಿ. ಮಹಾರಾಷ್ಟ್ರ ಅಲ್ಲಿ ಕಲಬುರಗಿ ರಿಲೇಟೆಡ್ ಅರೆಸ್ಟ್ ಆದ್ರೂ ಸಹ ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂತ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿಲ್ವಾ? ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿರುವಂತ ಜಾಗ, ಪೆಡ್ಲಿಂಗ್ ಆಗ್ತಿರೋ ಜಾಗ, ಟ್ರಾನ್ಸ್ಪೋರ್ಟ್ ಆಗ್ತಿರೋ ಜಾಗ, ಲಾಜಿಸ್ಟಿಕ್ ಕಂಪನೀಸ್ ಯಾವ್ದು ಇದ್ರಲ್ಲಿ ಇದಾವೆ, ಇದು ಯಾರಿಗೂ ಏನ್ ಗೊತ್ತಾಗ್ಲಿಲ್ವಾ? MLA ಸಹಚರ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಕೊಂಬೋದಾ? ಮಹಾರಾಷ್ಟ್ರ ಪೊಲೀಸ್ ಇನ್ವಾಲ್ವ್ಮೆಂಟ್ ಆದ್ಮೇಲೆ ಇಂಥ ಮ್ಯಾನುಫ್ಯಾಕ್ಚರಿಂಗ್ ಆಚೆ ಬರ್ಬೇಕಾ? ಯಾವುದೇ ರೀತಿಯಾದಂತ ನಾರ್ಕೋಟಿಕ್ಸ್ ಬ್ಯೂರೋ ಅವರು, ಸ್ಟೇಟ್ ಪೊಲೀಸ್ ಅವರು ಯಾಕೆ ಪೀರಿಯಾಡಿಕ್ ಡ್ರಗ್ ಬಸ್ಟ್ ಮಾಡ್ತಾ ಇಲ್ಲ? ಯಾಕೆ ಪೀರಿಯಾಡಿಕ್ ರೈಡ್ಸ್ ಮಾಡ್ತಾ ಇಲ್ಲ? ಯಾಕೆ ಇದನ್ನ ಗಾಂಜಾ ಆಗ್ಬೋದು, ಸಿಂಥೆಟಿಕ್ ಡ್ರಗ್ಸ್ ಆಗ್ಬೋದು, ಇದನ್ನೆಲ್ಲ ಸರಿಯಾದ ಚಾರ್ಜ್ ಶೀಟ್ಗಳನ್ನ ಇವ್ರು ಹಾಕ್ತಾ ಇದಾರಾ? ಸರ್ಕಾರ ಪೊಲೀಸ್ ವ್ಯವಸ್ಥೆಯನ್ನ ದುರುಪಯೋಗ ಪಡಿಸ್ಕೊಂಡು ಇಲ್ಲಿಗಲ್ ಆಗಿ ಪುಂಡು ಪೋಖ್ರಿಗಳು, ರೌಡಿಗಳಿಗೆ ಫಂಡ್ ಮಾಡೋ ಅಂತ ಇಂಥ ಇಲ್ಲಿಗಲ್ ಡ್ರಗ್ ಪೆಡ್ಲಿಂಗ್ ದುಡ್ಡಿಂದ ನಡೆಸ್ತಾ ಇದಾರ? ಈ ಎಲ್ಲಾ ಪ್ರಶ್ನೆಗಳು ಇವತ್ತು ರಾಜ್ಯ ಸರ್ಕಾರದ ಮುಂದೆ ಇರುವಂತದ್ದು, ರಾಜ್ಯದ ಜನತೆ ಕೇಳ್ತಾ ಇರುವಂತದ್ದು. ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಇದನ್ನ ತೀವ್ರವಾಗಿ ಖಂಡಿಸಿ ರಾಜ್ಯದಲ್ಲಿ ಹೆಚ್ಚುತ್ತಾ ಇರುವಂತಹ ಡ್ರಗ್ ಮೆನೆಸ್ ಇವತ್ತು ಪಂಜಾಬ್ ಅಲ್ಲಿ ಯಾವ ಪರಿಸ್ಥಿತಿಗೆ ಬಂದಿದೆ ಅದ್ರ ಬಗ್ಗೆ ಬೇಕಾದಷ್ಟು ವಿಡಿಯೋಗಳು, ಚಿತ್ರಗಳು ಎಲ್ಲ ನಮ್ಮ ಮುಂದೆ ಇದೆ. ನಮ್ಮ ರಾಜ್ಯ ಯಾವ ವೇಗದಲ್ಲಿ ಬೆಳೀತಾ ಇದೆ, ಈ ವೇಗಕ್ಕೆ ನಾರ್ಕೋಟಿಕ್ಸ್ ಅವ್ರಾಗ್ಬೋದು, ಪೊಲೀಸ್ ಅವ್ರಾಗ್ಬೋದು ಸರಿಯಾಗಿ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಮುಂದಿನ ಪೀಳಿಗೆ ಖಂಡಿತವಾಗ್ಲೂ ಈ ದುಶ್ಚಟಗಳಿಗೆ ಬಲಿಯಾಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಇದರ ನೇರ ಹೊಣೆ ಹೊತ್ತು ಪೊಲೀಸ್ ವ್ಯವಸ್ಥೆಯ ಫೇಲ್ಯರ್ ಅನ್ನ ನೋಡಿ ಅಧಿಕಾರಿಗಳ ವಿರುದ್ಧ ಕ್ರಮ ತಗೊಳ್ಳೋದಷ್ಟೇ ಅಲ್ಲದೆ ನೈತಿಕವಾಗಿ ಆ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅಲ್ಲಿ 390 ಕೋಟಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುವಂತ ಎಕ್ವಿಪ್ಮೆಂಟ್ ಸಮೇತ ಈ ಸಿಂಥೆಟಿಕ್ ಡ್ರಗ್ ಸಿಗುತ್ತೆ ಅಂದ್ರೆ ಅವರು ಕೂಡಲೇ ಅವರ ತವರು ಜಿಲ್ಲೆಯಲ್ಲಿ ಆಗಿರುವಂತ ಇಂಟೆಲಿಜೆನ್ಸ್ ಮತ್ತು ಪೊಲೀಸ್ ಫೇಲಿಯರ್ಗೆ ರಾಜೀನಾಮೆಯನ್ನ ನೀಡಬೇಕು. ಇಂಥ ಬರೀ ದುಶ್ಚಟಗಳು ಮಾತ್ರ ಅಲ್ಲ, ಕ್ರಿಮಿನಲ್ ಆಕ್ಟಿವಿಟಿ ಅಲ್ಲ ಇದು. ಇದು ಕರೆಕ್ಟ್ ಆಗಿ ಇವ್ರೇನು national drug peddling NDPS policies ಎಲ್ಲ ಹಾಕಿದ್ರೆ ಇಂಥವ್ರಿಗೆ ಜೈಲ್ ಮಾತ್ರ ಅಲ್ಲ, ಗಡಿಪಾರ್ ಮಾಡ್ದ ಮಾತ್ರ ಅಲ್ಲ, ಇನ್ನೂ ಕಠಿಣವಾದಂತಹ ಶಿಕ್ಷೆಗಳು ಆಗ್ತವೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಸಮಾಜದ ಬಗ್ಗೆ ಕಾಳಜಿಯನ್ನ ಬಿಟ್ಟು, ಈ ರೀತಿ ನಡ್ಕೊಳ್ಳೋದನ್ನ ಬಿಟ್ಟು ಈ ಡ್ರಗ್ ಫ್ರೀ ಸೊಸೈಟಿ ಕ್ರಿಯೇಟ್ ಮಾಡೋದ್ರಲ್ಲಿ ರಾಜ್ಯದ ಯುವಕರ ಭವಿಷ್ಯವನ್ನ ಕಾಪಾಡೋ ನಿಟ್ಟಿನಲ್ಲಿ ಡ್ರಗ್ಸ್ ವಿರುದ್ಧ ನಿನ್ನೆ ಆಗಿರೋದ್ರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ವತಿಯಿಂದ Mysore ಲ್ಲಿ ಯುವ ಮೋರ್ಚಾ ಕಾರ್ಯಕರ್ತರು ನಾಳೆ ಪ್ರತಿಭಟನೆಯನ್ನ ಹಮ್ಮಿಕೊಂತಾರೆ.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ವಿರುದ್ಧ ನಾಳೆ ಪ್ರತಿಭಟನೆಯನ್ನ Mysore ಲ್ಲಿ ಹಮ್ಮಿಕೊಂತೀವಿ. ಸರ್ಕಾರ, ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಇದ್ರ ಬಗ್ಗೆ ಕಠಿಣವಾದಂತಹ ಕ್ರಮವನ್ನ ತಗೊಂಡು ಯಾವುದೇ ಕಾರಣಕ್ಕೂ ಇಂತಹ ಕೃತ್ಯಗಳಲ್ಲಿ ಬೇರೆ ಯಾರು ಭಾಗವಹಿಸಬಾರ್ದು. ಯಾಕಂದ್ರೆ ಇವತ್ತು ಬಿಜೆಪಿಯವರು ನಮಗೆ ನೇರವಾಗಿ ಶಂಕೆ ಇರುವಂತದ್ದು ಎಐಸಿಸಿ ಅಧ್ಯಕ್ಷರ ತವರು ಜಿಲ್ಲೆಯಲ್ಲಿ ಸಪ್ಲೈ ಮಾಡೋನು ಇರ್ತಾನೆ, ಮ್ಯಾನುಫ್ಯಾಕ್ಚರ್ ಮಾಡೋನು ರಾಜ್ಯದ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಇರ್ತಾರೆ ಅಂದ್ರೆ ಏನ್ ಪ್ರಶ್ನೆಗಳು ಕೇಳಬೇಕು ಅಂತ ನಮ್ಗೆ ಡೌಟ್ ಆಗುತ್ತೆ. ಇದು ಒಳ್ಳೆ ಸಂದೇಶ ಅಂತೂ ರಾಜ್ಯಕ್ಕೆ ಕೊಡ್ತಿರುವಂತ ಸಂದೇಶ ಅಲ್ಲ. ಹಾಗಾಗಿ ತಮ್ಮ ಗೌರವವನ್ನ ಉಳಿಸ್ಕೊಬೇಕು. ಕಠಿಣವಾದಂತಹ ಕ್ರಮವನ್ನ ಕೈ ಜೋಡಿಸಿರುವಂತಹ ಅಧಿಕಾರಿಗಳ ಮೇಲೆ. ವ್ಯವಸ್ಥೆ ಇವತ್ತು ಹಾಳಾಗ್ತಾ ಇದೆ ಅಂದ್ರೆ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಇಂಥ ಇಲ್ಲಿಗಲ್ ಆಕ್ಟಿವಿಟೀಸ್ ಸಪೋರ್ಟ್ ಮಾಡೋದ್ರಿಂದ ಆಗ್ತಾ ಇರೋಂಥದ್ದು. ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳು ಇದ್ರ ವಿರುದ್ಧವಾಗಿ ಕಠಿಣವಾದಂತಹ ಕ್ರಮ ತಗೊಳ್ತಾರೆ ಅನ್ನೋ ವಿಶ್ವಾಸ ನಾನು ಒಬ್ಬ ಶಾಸಕನಾಗಿ ನನಗೂ ಇದೆ. ರಾಜ್ಯದ ಯುವಕರ ಪರವಾಗಿ ಇಂಥ ದುಶ್ಚಟಗಳಿಗೆ ಕುಮ್ಮಕ್ಕು ಕೊಡುವಂತ ಯಾವುದೇ ರಾಜಕಾರಣಿ ಆಗ್ಬೋದು, ಯಾವುದೇ ಅಧಿಕಾರಿ ಆಗ್ಬೋದು, ಅವ್ರ ಮೇಲೆ ಎಲ್ಲ ರೀತಿಯಾದಂತಹ ಕಾಯ್ದೆಗಳನ್ನ ಹಾಕಿ ಅವ್ರಿಗೆ ಸೂಕ್ತ ಪನಿಷ್ಮೆಂಟ್ ಅನ್ನ ಕೊಡಬೇಕು ಅಂತ ಈ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಗೃಹ ಸಚಿವರಲ್ಲಿ ಕೋರ್ತಾ ಹೋರಾಟವನ್ನ ಗ್ರೌಂಡ್ ಮೇಲೂ ಸಹ ನಾಳೆ Mysore ಲ್ಲಿ ಶುರು ಮಾಡ್ತೀವಿ. ಬೆಂಗಳೂರಲ್ಲೂ ಸಹ ಮುಂದಿನ ದಿನಗಳಲ್ಲಿ ಡ್ರಗ್ಸ್ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಕರ್ನಾಟಕ ವತಿಯಿಂದ ಹೋರಾಟ ಮುಂದುವರಿಯುತ್ತೆ. ಧನ್ಯವಾದಗಳು.
ಹೋರಾಟ Mysore ಲ್ಲಿ ಮಾತ್ರ, ಕಲಬುರಗಿಯಲ್ಲಿ ಮಾಡೋದಿಲ್ವಾ?
ನಾಳೆ ಇರುವಂತದ್ದು ನಿನ್ನೆ ಮಧ್ಯಾಹ್ನ ನಡೆದಿರುವಂತಹ ಬಸ್ಟ್ ಅಲ್ಲಿ, ಯಾಕಂದ್ರೆ ಪೊಲೀಸ್ ಫೇಲಿಯರ್ ಆಗಿದೆ, ಇಂಟೆಲಿಜೆನ್ಸ್ ಫೇಲಿಯರ್ ಆಗಿದೆ. Mysore ಲ್ಲಿ ಶುರು ಮಾಡ್ತಾ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಕಲಬುರಗಿ ಮಾತ್ರ ಅಲ್ಲದೆ ರಾಜ್ಯದ 31 ಜಿಲ್ಲೆಗಳಲ್ಲಿ ಈ ಹೋರಾಟವನ್ನ ಮುಂದುವರಿಸ್ತೀವಿ.
ಸರ್, ಹೋಮ್ ಮಿನಿಸ್ಟರ್ ಅವರು ಒಪ್ಕೊಂಡಿದ್ದಾರೆ, ನಮ್ದು ಫೇಲ್ಯೂರ್ ಇದೆ, ಪೊಲೀಸ್ ಫೇಲ್ಯೂರ್ ಅಂತ ಹೇಳಿದ್ದಾರೆ.
ಪೊಲೀಸ್ ಫೇಲಿಯರ್ಗೆ ಕುಮ್ಮಕ್ ಕೊಟ್ಟವ್ರು ಯಾರು? ಒಬ್ಬ ಇನ್ಸ್ಪೆಕ್ಟರ್ ಮಾತ್ರ ತಾವು ಸಸ್ಪೆಂಡ್ ಮಾಡ್ತೀರಾ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗ್ತೀರಾ ಅಂದ್ರೆ ನಾರ್ಕೋಟಿಕ್ಸ್ ಬ್ಯೂರೋ ಏನಕ್ಕಿದೆ, ನಿಮ್ಮ ಪೊಲೀಸ್ ಚೀಫ್ ಏನಕ್ಕಿದ್ದಾರೆ, ವರಿಷ್ಠಾಧಿಕಾರಿ ಏನಕ್ಕಿದ್ದಾರೆ, ಇಂಟೆಲಿಜೆನ್ಸ್ ಸರ್ ಬರೀ ಒಂದ್ ಡ್ರಗ್ ಪೆಡ್ಲಿಂಗ್ ಏನೋ ಈಗ ಕೆಲವೊಂದ್ ಬಾರಿ ಏನಾಗುತ್ತೆ, ಪೋರ್ಟ್ಗಳಲ್ಲಿ ಸೀಜರ್ಸ್ ಆಗ್ತವೆ, ಅದು ಯಾವ್ದೋ ಒಂದ್ ಕಂಟೈನರ್ ಬರ್ದಿರಬಹುದು ಅಂತ ಏನೋ ನೆಗ್ಲಿಜೆನ್ಸ್ ಅಂತ ಹೇಳ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿರೋ ಅಂತ ತಮಗ್ ಗೊತ್ತಾಗಲ್ಲ, ಆ ನೆಟ್ವರ್ಕ್ ನಿಮಗ್ ಸಿಗಲ್ಲ ಅಂದ್ರೆ ನಿಮ್ಮ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಇದ್ರಲ್ಲಿ ಕೈ ಜೋಡಿಸಿದ್ದಾರೆ ಅಂತ ಮಾನ್ಯ ಗೃಹ ಸಚಿವರು ಯೋಚನೆ ಮಾಡಬೇಕು. ಯಾವಾಗ್ಲೂ ಆಕ್ಚುಲಿ ಅನ್ಬಿಟ್ಟು ಅವರು ಹಿಂಗೆ ನಮಗ್ ಗೊತ್ತಿಲ್ಲ ಅಂತೇಳಿ ಹಿಂಗ್ ಆಗಿರ್ಬೋದು ಅಂತ ಹೇಳೋ ಅಂಥದ್ದು 2.25 ವರ್ಷದಿಂದ ನಡೀತಾನೆ ಇದೆ. ದಯವಿಟ್ಟು ಪರಮೇಶ್ವರ್ ಸಾಹೇಬ್ರು, ಇದು ಸಮಾಜ ಘಾತಕ ಶಕ್ತಿಗಳು ನಡೆಸ್ತಾ ಇರುವಂತಹ ವ್ಯವಸ್ಥೆ, ಇದ್ರ ವಿರುದ್ಧವಾಗಿ ಕಠಿಣ ಕ್ರಮ ತಗೊಂಡು ಸಂಬಂಧಪಟ್ಟ ಈ ಅಧಿಕಾರಿ ಎಷ್ಟೇ ದೊಡ್ಡ ಹುದ್ದೆಯಲ್ಲಿದ್ರು ಅವ್ರ ಮೇಲೆ ಕ್ರಮ ತಗೋಬೇಕು.